ಚಾನಲ್ಗೆ ಸಪೋರ್ಟ್ ಮಾಡೋದೇ ನಾವು ಬೇಡ ಅಂತ ಕಾಣುತ್ತೆ ನನ್ನ ಪ್ರಕಾರ. ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಹೇಳ್ತಾ, ಸೊ ಕಲರ್ಸ್ ಕನ್ನಡ kicchasudeep ಅವರೇ ಮತ್ತು biggboss ಮೇಕರ್ಸ್, ನಿಜವಾಗ್ಲೂ ತುಂಬ ಬ್ಯಾಡ್ ವರ್ಡ್ಸ್ ಬರುತ್ತೆ ನಿಮಗೆ ಬೈಯೋಣ ಅಂತ. ಬಟ್ ಕೆಲವೊಂದು ಕಡೆ ಈ ಸ್- ನಮ್ಮ ಒಂದು ಸಮಾಜ ಹೇಗಿದೆ ಅಂದರೆ ಬೈಯೋಕ್ಕೆ ಮನಸ್ಸು ಬಂದರೂ ಬೈಯೋ ಹಂಗಿಲ್ಲ ಅನ್ನೋ ಒಂದು ಬೀಪ್ ಪದಗಳಲ್ಲಿ ಬೈಬೇಕು ಅಂತ ಆಸೆ ಆಗ್ತಾ ಇದೆ. rakshitha ಮತ್ತು ಗಿಲ್ಲಿ ಇಲ್ಲಿ ಇವರಿಗೆ ಕೇವಲ ಟಿ ಆರ್ ಪಿಗೋಸ್ಕರ ಮಾತ್ರ ಅನ್ನೋ ಪರಿಸ್ಥಿತಿ ಇವರಿಗೆ ಎದುರಾಗಿದೆ ಅಂತ ಕಾಣ್ತಾ ಇದೆ. ಯಾಕಂದ್ರೆ ಇಂತಹ ಒಂದು third class mentality Colors Kannada ಬಿಟ್ಟು ಬೇರೆ ಯಾವ ಚಾನೆಲ್ಗೂ ಬರಲಿಕ್ಕಿಲ್ಲ. ಈ ಕಲರ್ಸ್ ಕನ್ನಡ ಮತ್ತು ಜೀ ಕನ್ನಡವನ್ನು ನಾನು ಕಂಪೇರ್ ಮಾಡಿದಾಗ ಜೀ ಕನ್ನಡದವರು ಎಷ್ಟೋ ವಾಸಿ ಅನ್ನೋ ಒಂದು ಪರಿಸ್ಥಿತಿಗೆ ಬಂದಿದೆ. ಯಾಕಂದರೆ ಇವರು ಎಷ್ಟು ಬಡವರ ಮಕ್ಕಳನ್ನು ಒಂದು ಟಿ ಆರ್ ಪಿಗೆ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ, ನೆಕ್ಸ್ಟ್ ಒಂದು ಗಿಲ್ಲಿ ಇದು ಗಿಚ್ಚಿ ಗಿಲಿ ಗಿಲಿ ಸೀಸನ್ ಬರ್ತಾ ಇದೆ, ಮಕ್ಕಳ ಸೀಸನ್ ಬರ್ತಾ ಇದೆ. ಸೊ ಅದನ್ನು ಅದರಲ್ಲೂ ಪ್ರೋಮೋ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ. ಇದು ಏನು ಅಂದರೆ biggboss ವಿನ್ನರ್ ಯಾರು ಅಂತ ಕರ್ನಾಟಕದ ಜನರು ಇಷ್ಟೊಂದು ಓಟು, ಇಷ್ಟೊಂದು ಶೇರು, ನಿನ್ನೆ ಒಂದು ಎಪಿಸೋಡ್ ನೋಡಿ ಎರ್ರ ಬಿರ್ರಿ ಕಮೆಂಟ್ಗಳಲ್ಲಿ kicchasudeep ಅವರಿಗೆ ಕಿಚ್ಚನ ಚಪ್ಪಾಳೆ ವಿರುದ್ಧ ವಿರುದ್ಧವಾಗಿ ಬೈತಾ ಇದ್ದಾರೆ. ಆದರೂ ಕೂಡ ಇವತ್ತಿನ ಒಂದು ಪ್ರೋಮೋ ನೋಡಿದಾಗ ನನಗೆ ನಿಜವಾಗ್ಲೂ ನಗು ಬರ್ತಾ ಇದೆ. ಗಿಲ್ಲಿ ಮತ್ತು rakshitha ಬಿಟ್ಟರೆ ಬೇರೆ ಯಾರೂ ಹೈಲೈಟ್ ಆಗ್ತಾನೇ ಇಲ್ಲ ಪ್ರೋಮೋದಲ್ಲಿ. ಎಲ್ಲರೂ ಬಂದು ಗಿಲ್ಲಿಗೆ ಏನು ಟಾರ್ಗೆಟ್ ಮಾಡೋದು. ಈ ಕಾವ್ಯ ಅಂತೂ ಬಕೆಟ್ ರಾಣಿ ಅಂತಾನೆ ಹೇಳ್ಬೋದು. ಅವಳಿಗೆ ಫೈನಲ್ವರೆಗೆ ಬರಲಿಕ್ಕೆ ಗಿಲ್ಲಿನೇ ಬೇಕಿತ್ತು. ಇವಾಗ ಗಿಲ್ಲಿಯಿಂದ ಏನೋ ಪ್ರಾಬ್ಲಮ್ ಆಗ್ತಾ ಇದೆ ಅಂತೆ. ಇವಳಿಗೆ kicchasudeep ಅವರು ಏನೇನೋ ಹೇಳಿ ತಲೆಗೆ ಹಾಕ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಸೂರಜ್ ಮತ್ತು ರಾಶಿಕಾ ಅವರ ಜೋಡಿ ತುಂಬಾ ಚೆನ್ನಾಗಿರುತ್ತೆ, kicchasudeep ಅವರು ಇವರಿಗೆ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಕಾವ್ಯ ಮತ್ತು ಗಿಲ್ಲಿ ಬಂದಾಗ ಈ ಅವರ ಮನೆಯವರು ಕೂಡ ಕಾವ್ಯನಿಗೆ ಸಪೋರ್ಟ್ ಮಾಡ್ತಾರೆ. ಸೊ ತುಂಬಾ ಚೆನ್ನಾಗಿ ಬರ್ತಾ ಇದೆ ನಿಮ್ದು ಒಂದು ಆ ಜೋಡಿ ಅಂತ ಹೇಳ್ಬಿಟ್ಟು ಈ kicchasudeep ಅವರು ಹುಳಿ ಹಿಂಡ್ತಾ ಇದ್ದಾರೆ. ಇವರಿಗೆ ಯಾತಕ್ಕೆ ಅದು, ಅವ್ರು ಏನು ಬೇಕಾದರೂ ಮಾಡಲಿ, ಅವರಿಗೆ ಇವಾಗ ಈಗ ಬಂದಿರೋದವರು ಸಿಂಗಲ್ ಆಗಿ ಆಡೋಕ್ಕಲ್ವಾ, ಇವಾಗ ಜೋಡಿಯಾಗಿ ಆಡ್ತಾ ಇದ್ದಾರೆ, ನಿಮ್ಗೇನು ಪ್ರಾಬ್ಲಮ್ kicchasudeep ಅವರೇ, ಬಿಟ್ಬಿಡಿ ಅಲ್ವಾ. ನಿನ್ನೆ ಏನು ಹುಳಿ ಹಿಂಡಿದ್ದು ಇವತ್ತಿನ ಒಂದು ಪ್ರೋಮೋದಲ್ಲಿ ನೋಡುವಾಗ ಗೊತ್ತಾಗ್ತಾ ಇದೆ. ಕಾವ್ಯ ತುಂಬ ಮ್ಯಾನಿಪುಲೇಟ್ ಆಗಿದ್ದಾಳೆ. ಧನುಷ್ ಅವರು ಲಾಸ್ಟ್ ಒಂದು ಎರಡು ವಾರದ ಹಿಂದೆ ಹೇಳ್ತಾ ಇದ್ರು, ಇವಾಗ ಫುಲ್ ಮ್ಯಾನಿಪುಲೇಟ್ ಆಗಿ ಹೋಗಿದ್ದಾಳೆ ಕಾವ್ಯ. ಪರವಾಗಿಲ್ಲ, ಇವಾಗ ಒಂದು ಮಿಡ್ವೀಕಲ್ಲಿ ನೀನು ಬರ್ಬೋದು ಹೊರಗಡೆ. ಇನ್ನು ಉಳಿದಂತೆ ವೋಟಿಂಗ್ ಲೀಸ್ಟನ್ನು ನೋಡಿದರೆ ನಿಜವಾಗ್ಲೂ ಈ ಬಕೆಟ್ ಕಲರ್ಸ್ ಕನ್ನಡದವರು ಈ ರೀತಿ ಒಂದು ಥರ್ಡ್ ಕ್ಲಾಸ್ ಆಗಿ ಆಡ್ತಾ ಇರೋದು ಎದ್ದು ಕಾಣ್ತಾ ಇದೆ. ಬಟ್ ಈ ಸಾರಿ ಏನಾದರೂ ಗಿಲ್ಲಿಯನ್ನು ವಿನ್ ಮಾಡದೇ ಇದ್ದರೆ ನಿಜವಾಗಲೂ ನಿಜವಾಗಲೂ ಕಲರ್ಸ್ ಕನ್ನಡ ಚಾನಲನ್ನು ನೋಡೋದೇ ಆಫ್ ಮಾಡಬೇಕು, ಎಲ್ಲರೂ ಬಂದ್ ಮಾಡಬೇಕು. ಯಾಕಂದರೆ ಇಂತಹ ಒಂದು ಚಾನಲ್ಗೆ ಸಪೋರ್ಟ್ ಮಾಡೋದೇ ನಾವು ಬೇಡ ಅಂತ ಕಾಣುತ್ತೆ ನನ್ನ ಪ್ರಕಾರ. ಮತ್ತು ಉಳಿದಂತೆ ನನಗೆ ಅಶ್ವಿನಿ ಗೌಡ ಅವರನ್ನು ನೋಡಿದಾಗ ತುಂಬ ಬೇಜಾರಾಗುತ್ತೆ. ಯಾವ ರೀತಿ ನಾಟಕ ಮಾಡ್ತಾಳೆ ಈ ಅಮ್ಮ ಅಂದರೆ, ಬಿಗ್ ಬಾಸನ್ನು ಫಸ್ಟ್ ಸ ಫಸ್ಟ್ ಎಪಿಸೋಡ್ನಿಂದ ನೋಡ್ಕೊಂಡು ಬಂದವರು, ಲೈವ್ ನೋಡ್ಕೊಂಡು ಬಂದವರಿಗೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗುತ್ತೆ. ಏನು ನಾಟಕ ಮಾಡ್ತಾಳೆ ಗುರು ಇವಳು, ಶಿ. ಇವಳಿಗೆ ನಿಜವಾಗ್ಲೂ ಮೇ ಬಿ ಆಸ್ಕರ್ ಅಥವಾ ಏನಾದರೂ ಗಿನ್ನಿಸ್ ಬುಕ್ ಅಲ್ಲಿ ಏನೋ ಏನೋ ಏನಾದರೂ ಒಂದು ಆ್ಯಕ್ಟಿಂಗ್ಗೆ ಒಂದು ಅವಾರ್ಡ್ ಕೊಡಬೇಕಿದ್ರೆ ಈ ಅಮ್ಮನಿಗೆ ಕೊಡಬೇಕು ಅನ್ನೋ ಒಂದು ಅನಿ ಪರಿಸ್ಥಿತಿ ಅಷ್ಟು ಒಂದು ಏನು ಸಿಂಪತಿ ಗಿಟ್ಟಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾಳೆ ಅಂತ ಅನಿ ನನಗೆ ಅನಿಸುತ್ತೆ. ಸೊ ನೋಡಬೇಕಿದೆ ನಾಳೆಯಿಂದ ಏನೇನಾಗುತ್ತೆ ಅಂತ. ಸೊ ರಾಶಿಕಾ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಸುದ್ದಿ ಇದೆ, ರಘು ಅವರು ಮಿಡ್ ವೀಕಲ್ಲಿ ಎಲಿಮಿನೇಷನ್ ಆಗ್ತಾರೆ ಅಂತ ಒಂದು ಒಂದು ಸುದ್ದಿ ಇದೆ. ಸೊ ಉಳಿದಂತೆ ಯಾರ್ಯಾರು ಟಾಪ್ ಫೈಯಲ್ಲಿಂದ ನಾಮಿನೇಷನ್ ಆಗಿ ಎಲಿಮಿನೇಟ್ ಆಗ್ತಾರೆ, ಸೊ ಇನ್ನು ಉಳಿದಂತೆ ಯಾರು ಕಪ್ ಗೆಲ್ತಾರೆ ಅಂತ, ಕಪ್ ಗೆಲ್ಲೋ ತನಕ ಮಾತ್ರ ನಮ್ಮ ಒಂದು ತಾಳ್ಮೆ. ದಯವಿಟ್ಟು ಈ ತಾಳ್ಮೆಯನ್ನು ಪರೀಕ್ಷಿಸಬೇಡಿ ಕಲರ್ಸ್ Kannada, Kichcha Sudeep ಮತ್ತು Bigg Boss makers. Thank you.